Hi friends, welcome to Rudresh Kotenadu. ಸ್ನೇಹಿತರೆ, ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಮತ್ತೆ ಈ ವಿಡಿಯೋವನ್ನ ಎಲ್ಲಾ ಗ್ರೂಪ್ಗಳಿಗೂ ಶೇರ್ ಮಾಡಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಪ್ರತಿನಿತ್ಯ ಜೀವನದಲ್ಲಿ ನಿಮಗೆ ಅತಿ ಮುಖ್ಯವಾಗಿ ಅವಶ್ಯಕವಾಗಿ ವಿದ್ಯುತ್ ಬೇಕೇ ಬೇಕು. ಆ ವಿದ್ಯುತ್ ಬಿಲ್ ಅನ್ನ ಇವತ್ತಿನ ದಿನ ಅತಿ ಹೆಚ್ಚಾಗಿದೆ, ಯೂನಿಟ್ ಚಾರ್ಜ್ ಸಮೇತ ಜಾಸ್ತಿ ಆಗಿದೆ. ಸೊ ಅದರಿಂದ ಮುಕ್ತಿಯನ್ನ ಪಡಿಬೇಕು ಅಂದ್ರೆ ನೀವೆಲ್ಲ ಪ್ರಧಾನಮಂತ್ರಿಯವರು ಒಂದು ಯೋಜನೆಯನ್ನ ತಂದಿದ್ದಾರೆ. ಅದು ಏನಪ್ಪಾ ಅಂದ್ರೆ ಸೂರ್ಯ ಘರ್ ಮುಕ್ತಿ ಯೋಜನೆ ಅಂತ. ಹಾಗಾದ್ರೆ ಸೂರ್ಯ ಘರ್ ಮುಕ್ತಿ ಯೋಜನೆ ಅಂದ್ರೆ ಏನು? ಹೌದು ಸ್ನೇಹಿತರೆ, ಸೂರ್ಯ ಘರ್ ಮುಕ್ತಿ ಯೋಜನೆ ಅಡಿಯಲ್ಲಿ 1 ಕೋಟಿ ಮನೆಗಳಿಗೆ ಸೌರ ವಿದ್ಯುತ್ ಫಲಕಗಳನ್ನ ಅಳವಡಿಸುವುದು ಇದರ ಉದ್ದೇಶ. ಹಾಗಾದ್ರೆ ಈ ಸೌರ ವಿದ್ಯುತ್ ಫಲಕಗಳನ್ನ ಅಳವಡಿಸೋದಕ್ಕೋಸ್ಕರ ಎಷ್ಟು ಹಣವನ್ನ ವಿನಿಯೋಗಿಸಿದ್ದಾರೆ? ಹೌದು, ಇದರ ಯೋಜನಾ ವೆಚ್ಚ ಸರಿಸುಮಾರು 75,000 ಕೋಟಿ ಆಗಿದೆ ಸ್ನೇಹಿತರೆ. ಹೌದು, ಇದನ್ನ ಫೆಬ್ರವರಿ 29ರಂದು ಪ್ರಧಾನಮಂತ್ರಿಯವರು ಈ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಹಾಗಾದ್ರೆ ಇದಕ್ಕೆ ಎಷ್ಟು ಸಹಾಯಧನ ಸಿಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ ಸ್ನೇಹಿತರೆ. ಹೌದು, ಪ್ರತಿ ಮನೆಗೆ 300 ಯೂನಿಟ್ ಅನ್ನ ಉಚಿತವಾಗಿ ಕೊಡಬೇಕು ಅನ್ನೋದು ಇದರ ಉದ್ದೇಶ. 1 ಕಿಲೋವ್ಯಾಟ್ ವಿದ್ಯುತ್ತನ್ನ ತಯಾರಿಸಬೇಕು ಅಂದ್ರೆ 10 ಚದುರ ಮೀಟರ್ನಷ್ಟು ಜಾಗ ಇರಬೇಕು ಸ್ನೇಹಿತರೆ. ಹೌದು, 1 ಕಿಲೋ ವಿದ್ಯುತ್ ವ್ಯಾಟ್ ಅನ್ನ ಉತ್ಪಾದನೆ ಮಾಡೋದಕ್ಕೋಸ್ಕರ 30,000 ಸಬ್ಸಿಡಿಯನ್ನ ಕೊಡ್ತಾ ಇದ್ದಾರೆ. ಇನ್ನೂ ಅತಿ ಹೆಚ್ಚು ಜಾಗ ಇತ್ತು ನಿಮ್ಮ ಮನೆಯಲ್ಲಿ, 2 ಕಿಲೋವ್ಯಾಟ್ ವಿದ್ಯುತ್ ತಯಾರಿಸ್ತೀವಿ ಅಂದ್ರೆ ಅವರು 60,000 ಕೊಡ್ತಾರೆ. ಅದೇ ರೀತಿ ನೀವು 3 ವಿದ್ಯುತ್ ಕಿಲೋವ್ಯಾಟ್ ಅನ್ನ ಉತ್ಪಾದನೆ ಮಾಡ್ತೀನಿ ಅಂದ್ರೆ ಅವರು 78,000ವನ್ನ ಸಬ್ಸಿಡಿಯಾಗಿ ಕೊಡ್ತಾರೆ. 3 ಕಿಲೋವ್ಯಾಟ್ಗಿನ್ನ ಹೆಚ್ಚು ವಿದ್ಯುತ್ತನ್ನ ಸಂಪಾದನೆ ಮಾಡ್ತೀವಿ, ಸಾರಿ, ಉತ್ಪಾದಿಸ್ತೀವಿ ಅಂದ್ರೂ ಸಮೇತ ನೀವು ಅವರು ಕೊಡೋದು 78,000 ಮಾತ್ರ ಸಬ್ಸಿಡಿ ಆಗಿರುತ್ತೆ, ಅಂದ್ರೆ ಸಹಾಯಧನ ಆಗಿರುತ್ತೆ ಸ್ನೇಹಿತರೆ. ಮತ್ತೆ ಇದಕ್ಕೆ ಕಡಿಮೆ ಬಡ್ಡಿ ದರದಲ್ಲೂ ಸಮೇತ ಬ್ಯಾಂಕ್ಗಳಲ್ಲಿ ಸಾಲವನ್ನ ಕೊಡ್ತಾರೆ, ಯಾವುದೇ ಅಶೂರೆನ್ಸ್ ಮತ್ತೆ ಶ್ಯೂರಿಟಿ ಇಲ್ದಲೆ. ಮತ್ತೆ ಸ್ನೇಹಿತರೆ, ಈ ವಿದ್ಯುತ್ತನ್ನ ಸಂಪಾದನೆ ಮಾಡೋದ್ರಿಂದ ಕೇವಲ ನಮಗೆ ವಿದ್ಯುತ್ ಮಾತ್ರ ದೊರಕುತ್ತೋ ಅಥವಾ ಇದರಿಂದ ನಾವು ಏನಾರ ಆರ್ಥಿಕವಾಗಿ ನಾವು ಸದೃಢಗೊಳ್ಬಹುದು ಅಂತ ಕೇಳಿದ್ರೆ, ಹೌದು, ವಿದ್ಯುತ್ತಿನ ಜೊತೆಗೆ ನಿಮಗೆ ಪ್ರತಿ ತಿಂಗಳು ಹಣವನ್ನ ಸಂಪಾದನೆಯನ್ನ ಮಾಡ್ಬೋದು. ಅದು ಯಾವ ರೀತಿ ಅನ್ನೋದ್ರ ಬಗ್ಗೆನೂ ಸಮೇತ ಹೇಳ್ತೀನಿ ಸ್ನೇಹಿತರೆ. ಹೌದು, ವಿದ್ಯುತ್ ತಯಾರು ಮಾಡಬೇಕಾದ್ರೆ ನಿಮ್ಮ ಮನೆಯಲ್ಲಿ ಯಾವ ರೀತಿ ಮೀಟರ್ನ ಹಾಕಿರ್ತಾರೋ ಅದೇ ರೀತಿಯಲ್ಲಿ ವಿದ್ಯುತ್ ಹೊರ ಹೋಗೋದಕ್ಕೂ ಸಮೇತ ಒಂದು ಮೀಟರ್ನ ಹಾಕ್ತಾರೆ ಸಮೇತ. ಅಂದ್ರೆ ಒಂದು ಮನೆಗೆ ಎರಡು ಮೀಟರ್ನ ಹಾಕ್ತಾರೆ. ಒಂದು ನಾವು ಉಪಯೋಗಿಸ್ತಕ್ಕಂತ ವಿದ್ಯುತ್ ಅನ್ನು ಉಪಯೋಗಿಸ್ತೀವಲ್ಲ, ಅದಕ್ಕೂ ಒಂದು ಮೀಟರ್ ಹಾಕ್ತಾರೆ. ಹೊರಗಡೆ ವಿದ್ಯುತ್ ಕಂಬಕ್ಕೆ ನಮ್ಮ ವಿದ್ಯುತ್ ಹೆಚ್ಚು ಉತ್ಪಾದನೆ ಮಾಡಿದಾಗ ಅದನ್ನ ನಾವು ಮಾರಬಹುದು. ಯಾವುದಕ್ಕೆ ಅಂದ್ರೆ ವಿದ್ಯುತ್ತನ್ನ ಪೂರೈಕೆ ಮಾಡತಕ್ಕಂತ ಕಂಪನಿಗಳಿರುತ್ತೆ, ಅಂದ್ರೆ ಘಟಕಗಳು, ವಿದ್ಯುತ್ ಘಟಕಗಳಿರುತ್ತೆ. ಆ ವಿದ್ಯುತ್ ಘಟಕಗಳಿಗೆ ನಾವು ನಮ್ಮ ವಿದ್ಯುತ್ತನ್ನ ಮಾರಾಟ ಮಾಡಬಹುದು ಸ್ನೇಹಿತರೆ. ಹೌದು, ಅದು ಯಾವ ರೀತಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ, ನೋಡಿ ಸ್ನೇಹಿತರೆ.
ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಯಾರು ಅರ್ಹರು? ಅರ್ಜಿದಾರರು ಭಾರತೀಯ ಪ್ರಜೆ ಆಗಿರಬೇಕು. ಮನೆಗೆ ಸೌರ ಫಲಕಗಳನ್ನು ಅಳವಡಿಸಲು ಸೂಕ್ತವಾದ ಚಾವಣಿಯನ್ನು ಹೊಂದಿರಬೇಕು. ಕುಟುಂಬವು ಮಾನ್ಯವಾದ ವಿದ್ಯುತ್ ಸಂಪರ್ಕವನ್ನ ಹೊಂದಿರಬೇಕು. ಕುಟುಂಬವು ಸೌರ ಫಲಕಗಳಿಗೆ ಯಾವುದೇ ಇತರ ಸಬ್ಸಿಡಿಯನ್ನ ಹೊಂದಿರಬಾರದು. ಈ ಯೋಜನೆಗೆ ಅರ್ಜಿ ಸಲ್ಲಿಸುವುದು ಹೇಗೆ? www.pmsuryagarh.gov.in ಈ ಲಿಂಕ್ ಅನ್ನ ಓಪನ್ ಮಾಡಿ ಅಲ್ಲಿ ತಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಬೇಕು. ಇದರಲ್ಲಿ ರಾಜ್ಯ ಮತ್ತು ವಿದ್ಯುತ್ ವಿತರಣಾ ಕಂಪನಿಯನ್ನ ಆಯ್ಕೆ ಮಾಡಬೇಕಾಗುತ್ತದೆ. ಸೂಕ್ತವಾದ ಸಿಸ್ಟಮ್ ಮಾತ್ರ, ಲಾಭದ ಲೆಕ್ಕಾಚಾರ, ಮಾರಾಟಗಾರರ ರೇಟಿಂಗ್ ಇತ್ಯಾದಿಗಳಂತಹ ಅಗತ್ಯ ಮಾಹಿತಿಯನ್ನ ಒದಗಿಸುವ ಮೂಲಕ ರಾಷ್ಟ್ರೀಯ ಪೋರ್ಟಲ್ ಆಸಕ್ತ ಕುಟುಂಬಗಳಿಗೆ ಸಹಾಯ ಮಾಡುತ್ತದೆ. ಗ್ರಾಹಕರು ತಮ್ಮ ಮೇಲ್ಛಾವಣಿಯ ಮೇಲೆ ಸ್ಥಾಪಿಸಲು ಬಯಸುವ ಮಾರಾಟಗಾರ ಮತ್ತು ರೂಫ್ ಟಾಪ್ ಸೌರ ಘಟಕಗಳನ್ನ ಆಯ್ಕೆ ಮಾಡಬಹುದು. ಸೌರ ಘಟಕಗಳನ್ನು ಸ್ಥಾಪಿಸಲು ಗ್ರಾಹಕರು ಸಾಲ ಸೌಲಭ್ಯವನ್ನು ಪಡೆಯಬಹುದೇ? ಹೌದು. ಒಂದು ಕುಟುಂಬವು ಪ್ರಸ್ತುತ 7%ರಷ್ಟು ಯಾವುದೇ ಗ್ಯಾರಂಟಿ ಇಲ್ಲದೆ ಕಡಿಮೆ ಬಡ್ಡಿ ದರದಲ್ಲಿ 3 ಕಿಲೋವ್ಯಾಟ್ ವರೆಗೆ ವಸತಿ RTS ವ್ಯವಸ್ಥೆಯನ್ನ ಸ್ಥಾಪಿಸಲು ಸಾಲವನ್ನ ಪಡೆದುಕೊಳ್ಳಬಹುದು. ಈ ಬಡ್ಡಿ ದರವು ಭಾರತೀಯ ರಿಸರ್ವ್ ಬ್ಯಾಂಕ್ ಕಾಲಕಾಲಕ್ಕೆ ನಿರ್ಧರಿಸುವ ರೆಪೋ ದರಕ್ಕಿಂತ 0.5% ಹೆಚ್ಚಾಗಿದೆ. ಪ್ರಸ್ತುತ 6.5%ರಷ್ಟಿರುವ ರೆಪೋ ದರವನ್ನು 5.5ಕ್ಕೆ ಇಳಿಸಲಾಗಿದೆ. ಗ್ರಾಹಕರಿಗೆ ಪರಿಣಾಮಕಾರಿ ಬಡ್ಡಿ ದರವು ಪ್ರಸ್ತುತ 7%ರ ಬದಲಿಗೆ 6%ರಷ್ಟಿರುತ್ತದೆ.
ಸ್ನೇಹಿತರೆ, ಸೂರ್ಯ ಘರ್ ಮುಫ್ತಿ ಯೋಜನೆ ಬಗ್ಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.